ಬಿಜೆಪಿ ನಿಯೋಗ ಹೋಗ್ತಾ ಇದೆ.
ಧರ್ಮಸ್ಥಳದ ಪ್ರಕರಣ ಸಂಬಂಧಪಟ್ಟಂತೆ ಎಂದು ಸಿದ್ದರಾಮಯ್ಯ ಸರ್ಕಾರ ಎಸ್ ಐ ಟಿಯನ್ನು ನೇಮಕ ಮಾಡಿದರು. ಭಾಳ ದೊಡ್ಡ ತಪ್ಪನ್ನು ಮಾಡಿದರು. ಆ ಸಂದರ್ಭದಲ್ಲಿ ಆಯಿತು, ಎಸ್ ಐ ಟಿ ಮಾಡಿದ್ದಾರೆ, ಆಯಿತು, ಒಂದು ಏನೋ ಒಂದು ಎನ್ಕ್ವೈರಿ ಆಗಲಿ, ಇನ್ವೆಸ್ಟಿಗೇಷನ್ ಆಗಲಿ, ಅಲ್ಲಿ ಏನು ಕೆಲವೊಂದು ಸಂಶಯಗಳು ಕ್ರಿಯೇಟ್ ಆಗಿದ್ದು ಅದೆಲ್ಲ ನಿವಾರಣೆ ಆಗಲಿ ಅಂತ ನಾವು ಸುಮ್ಮನೆ ಕೂತಿದ್ವಿ. ಆದರೆ ಯಾವ ಆಧಾರದ ಮೇಲೆ ಎಸ್ ಐ ಟಿ ನೇಮಕ ಮಾಡಿದ್ರು? ಒಂದು ಏನಾದರೂ ಪ್ರೈಮಾ ಫೇಸ ಕೇಸ್ ಬೇಕು ಬೇಸಿಕ್. ಆದರೆ ಸಿದ್ದರಾಮಯ್ಯ ಅವ್ರದ್ದು ಹೆಂಗೆ ನೀತಿ ಅದಂದ್ರೆ, ಅವರು ಆಲ್ಮೋಸ್ಟ್ ಅವ್ರ ಸುತ್ತಮುತ್ತಲು ಇದ್ದಂಥವ್ರು ಯಾರದಾರ, ಎಡಪಂಥೀಯ ಚಿಂತಕರಿದ್ದಾರೆ, ಎಡಪಂಥೀಯ ಚಿಂತಕರು, ಸಾಹಿತಿಗಳು, ಅವ್ರ ಮಾತು ಕೇಳ್ಕೊಂಡು ಇವೆಲ್ಲ ಆಕ್ಟಿವಿಟೀಸ್ ನಡೀತದೆ. ಈಗ ಎಸ್ ಐ ಟಿ ಮಾಡಿದ್ರು, ಹದಿಮೂರು ಪ್ಲೇಸು, ಹದಿನೈದು ಪ್ಲೇಸು, ಇಪ್ಪತ್ತು ಪ್ಲೇಸು ಎಲ್ಲ ಹುಡುಕಿದ್ರು. ಆ ಯಾರೋ ಅಮಾಯಕ ಬಂದು ತೋರಿಸಿದ, ಡಿಗ್ ಮಾಡಿದ್ರು, ಕೋಟಿಗಟ್ಟಲೆ ಹಣ ಖರ್ಚು ಮಾಡಿದ್ರು. ಆದ್ಮೇಲೆ ಒಂದಾದರೂ ಮೂಳೆ ಸಿಗಬೇಕಲ್ಲ, ಒಂದಾದರೂ ಕಳೆವರ ಸಿಗಬೇಕಲ್ಲ, ಏನೂ ಸಿಗಲಿಲ್ಲ. ಕೊನೆಗೆ ಎಸ್ ಐ ಟಿ ಎಲ್ಲಿವರೆಗೆ ಬಂತು, ಸರ್ಕಾರ ಎಸ್ ಐ ಟಿನ ಸ್ಥಗಿತ ಮಾಡ್ತದೆ ಅನ್ನೋ ಒಂದು ಸುದ್ದಿ ಬಂತು. ಆಮೇಲೆ ಮುಂದೆ ಅದೇ ಎಡ ಎಡ ಪಂಥೀಯ ಚಿಂತಕರು ಏನದಾರ, ಸಾಹಿತಿಗಳು, ಅವ್ರು ಒಂದ್ ಕಡೆ ಸೇರಿದ್ರು ಎಂಟು ಜನ ಸೇರಿ, ಇಲ್ಲ ಸಿದ್ದರಾಮಯ್ಯನವರು ಅದನ್ನ ಎಸ್ ಐ ಟಿನ ರದ್ದು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಸ್ಥಗಿತಗೊಳಿಸ್ಲಿಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಮತ್ತೆ ಒತ್ತಡ ತಗೊಂಬಂದು ಆ ಪ್ರೊಸೆಸ್ ಮತ್ತೆ ಇವತ್ತಿದೆ. ಆ ಬುಲ್ಡೆ ತಗೊಂಬಂದಂತ ವ್ಯಕ್ತಿ ಆತ ಮಾಡಿದ್ದು ಎಲ್ಲ ಈಗ ಆತನ ಸ್ಟೇಟ್ಮೆಂಟ್ ಉಲ್ಟಾ ಬರ್ತದೆ, ಯಾರೋ ಒತ್ತಡದ ಮೇಲೆ ನಾನು ಹೋಗಿ ಮಾಡಿದೆ ಅಂತ ಹೇಳಿ. ಇಷ್ಟಾದ್ಮೇಲೂ ಎಸ್ ಐ ಟಿ ಇವತ್ತು ಮುಂದುವರಿತದೆ. ಈಗ ಯಾರು ದೂರು ಕೊಟ್ಟಿದ್ರು ಅವರೇ ಆರೋಪಿಗಳೇ ಇದ್ದಾರೆ, ಯಾರು ಅವರೇ ಆರೋಪಿಗಳು, ಅವ್ರು ಕರೆದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆ ಮತ್ತೆ. ಹೀಗಾಗಿ ನನಗನ್ನಿಸ್ತದೆ ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ ಇದರಲ್ಲಿ. ಮತ್ತು ಧರ್ಮಸ್ಥಳ ಮಂಜುನಾಥನ ಬಗ್ಗೆ ಕೋಟ್ಯಾಂತರ ಜನದ ಒಂದು ಫೇತ್ ಇದೆ. ಧರ್ಮಸ್ಥಳದ ಸ್ಥಳದ ಬಗ್ಗೆ, ಆ ಧಾರ್ಮಿಕ ಕೇಂದ್ರದ ಬಗ್ಗೆ ಹಿಂದೂಗಳಲ್ಲಿ ಬಹಳ ದೊಡ್ಡದಾದಂಥ ನಂಬಿಕೆ ಇದೆ, ಗೌರವ ಇದೆ. ಮತ್ತು ಮಂಜುನಾಥನ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಲಕ್ಷಾಂತರ ಜನರ ಒಂದು ಗೌರವ ಮತ್ತು ಫೇತ್ ನಡ್ಕೊಳ್ಳುವಂಥದ್ದು ಇದೆ. ಅದನ್ನು ಎಲ್ಲೇ ಒಂದು ಕಡೆ ಡೈವರ್ಟ್ ಮಾಡಬೇಕು. ಯಾಕಂದ್ರೆ ಇವತ್ತು ಕಾಂಗ್ರೆಸ್ನವರು ಇಡೀ ದೇಶದಲ್ಲಿ ಉದ್ದೇಶ ಅಂತಂದ್ರೆ ಕೇವಲ ರಾಜಕಾರಣ, ಬೆಳಗಿಂದ ಸಾಯಂಕಾಲ ರಾಜಕಾರಣ, ಅದು ವೋಟ್ ಬ್ಯಾಂಕ್ ರಾಜಕಾರಣ. ಮತ್ತು ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ಲಿಕ್ಕೆ ಏನೇನು ಮಾಡ್ಲಿಕ್ಕೆ ಸಾಧ್ಯತೆ ಮಾಡ್ತಾರೆ. ಮತ್ತು ಹಿಂದೂಗಳು ಒಗ್ಗಟ್ಟಿರಬಾರ್ದು, ಹಿಂದೂಗಳ ದೇವಸ್ಥಾನ ಇದಾವೆ, ಅದಕ್ಕೆ ನಡ್ಕೊಳ್ಳುವಂಥ ಪದ್ಧತಿ ಅಲ್ಲ, ಅದನ್ನು ಡಿಸ್ಟರ್ಬ್ ಮಾಡೋದು. ಈ ರೀತಿ ಈ ಅಪನಂಬಿಕೆಗಳನ್ನು ಹುಟ್ಟಿಸಿ ಧರ್ಮಸ್ಥಳ ಧರ್ಮಸ್ಥಳ ಮಂಜುನಾಥನ ಬಗ್ಗೆನೂ ಒಂದು ಅಗೌರವ ಹುಟ್ಟಿಸುವಂಥ ಕೆಲಸ ಇದೆಲ್ಲ ಕ್ರಿಯೇಟ್ ಮಾಡಿದ್ದು ಎಡಪಂಥೀಯ ಚಿಂತಕರು ಅಂತ ನಾನು ಹೇಳ್ತೀನಿ. ಅದಕ್ಕಾಗಿ ಇವತ್ತು ಸಿದ್ದರಾಮಯ್ಯವರು ಬಹಳ ತಪ್ಪು ಹೆಜ್ಜೆ ನೀಡ್ತಾ ಇದ್ದಾರೆ. ಇಷ್ಟಾದ ಮೇಲೂ ಸಹಿತ ಅವ್ರಿಗೇನು ಪಶ್ಚಾತ್ತಾಪ ಆಗಲಿ, ಬುದ್ಧಿ ಬರಲಿಲ್ಲ, ಇನ್ನೂ ಅದು ನಡೀತಾ ಇದೆ ಅಂತ ಇಷ್ಟೆಲ್ಲ ಆದ್ಮೇಲೆ. ಅದಕ್ಕಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಧರ್ಮಸ್ಥಳ ಚಲೋ ಅನ್ನುವಂಥ ಕಾರ್ಯಕ್ರಮವನ್ನು ನಾವೇನು ಹಾಕೊಂಡಿದ್ದೀವಿ.
ಸೆಪ್ಟೆಂಬರ್ ಮೊದಲೇ ಒಂದೇ ಒಂದನೇ ಒಂದನೇ ತಾರೀಕಿಗೆ ಅದು ಮುಂದುವರಿತದೆ. ಮತ್ತು ಆ ಒಂದು ಸೆಪ್ಟೆಂಬರ್ ಒಂದರ ರ್ಯಾಲಿಯಲ್ಲಿ ಧರ್ಮಸ್ಥಳ ಚಲೋ ಕಾರ್ಯಕ್ರಮದಲ್ಲಿ ನಾನು ವೈಯಕ್ತಿಕವಾಗಿ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೇನೆ. ಲಕ್ಷಾಂತರ ಜನ ಕಾರ್ಯಕರ್ತರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮತ್ತು ಇದರ ಮುಖಾಂತರ ಹಿಂದೂ ದೇವಸ್ಥಾನ ಉಳಿವಿಗಾಗಿ, ಹಿಂದೂ ನಂಬಿಕೆ ಪರಂಪರೆ ಇಲ್ಲ ಅದನ್ನು ಉಳಿಸೋ ಸಲುವಾಗಿ ಇದೆಲ್ಲ ಒಂದು ಹೋರಾಟ ಅಂತ ನಾ ಹೇಳ್ತೀನಿ.
ಡಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಸರ್.